ಅವಕಾಶವನ್ನು ಅಧಿಸೂಚನೆಯನ್ನು ಸಚಿವ ಸಂಪುಟದಲ್ಲಿ ಹಿಂಪಡೆದಿರ್ತಕ್ಕಂಥದ್ರ ಬಗ್ಗೆ
ಸರ್ಕಾರನೇ ಹೇಳಬೇಕು. ಲೋಕಾಯುಕ್ತನ ಅದರ ಅಲ್ಲೂ ಎಲ್ಲ ತೆಗೆದಾಕಿದರು, ಕೋರ್ಟ್ ಛೀಮಾರಿ ಹಾಕಿ ಏನೋ ಅಷ್ಟೋ ಇಷ್ಟೋ ಈಗ ಮತ್ತೆ ಲೋಕಾಯುಕ್ತಕ್ಕೆ ಶಕ್ತಿ ಬಂದಿದೆ, ಸ್ವಾಯತ್ತತೆ ಮತ್ತು ಪುನರ್ಸ್ಥಾಪಿತ ಸಂಪೂರ್ಣ ಆಗಿಲ್ಲ, ಆದರೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಇವತ್ತು ಸಿ ಬಿ ಐ ತನಿಖೆ ವಿತೌಟ್ ಪರ್ಮಿಷನ್ ಆಗಬಾರ್ದು ಅಂತೇಳಿ ಇವತ್ತು ಬಿ ಜೆ ಪಿ ಹತ್ತಿರ ಸರ್ಕಾರಗಳು, ಅದರಲ್ಲಿ ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿದೆ ಅವರು ಮಾಡ್ತಾ ಇರುವಂಥದ್ದು ಮುಂದಿನ ದಿನಗಳಲ್ಲಿ ಒಕ್ಕೂಟ ವ್ಯವಸ್ಥೆಗೇ ಧಕ್ಕೆ ಆಗ್ತದೆ. ಇದು
bjp ಅವರು ಹೋರಾಟದ
ಪದೇ ಪದೇ ಇವರು ಪ್ರಜಾಪ್ರಭುತ್ವದ ನೀತಿ ಬಗ್ಗೆ ಮಾತಾಡ್ತಾರೆ, ಒಕ್ಕೂಟದ ವ್ಯವಸ್ಥೆ ಗೌಪ್ಯತೆ ಬಗ್ಗೆ ಮಾತಾಡ್ತಾರೆ, ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ಮತ್ತು ಹಾನೆಸ್ಟಿ ಬಗ್ಗೆ ಭಾಳಷ್ಟು ಮಾತಾಡ್ತಾರೆ. ಆದರೆ ಇವತ್ತು ಯಾಕೆ ಸಿ ಬಿ ಐಯನ್ನು ನಿಷೇಧ ಮಾಡಿದ್ದಾರೆ? ಒಬ್ಬ ಮುಖ್ಯ ಕಾರ್ಯದರ್ಶಿ ರಾಜ್ಯಪಾಲರ ಪ್ರಶ್ನೆಗಳಿಗೆ ಅವರ ಉತ್ತರ ನೇರವಾಗಿ ಕೊಡಬಾರ್ದು ಅಂತ ಒಂದು ಡಿಸಿಷನ್ ಕ್ಯಾಬಿನೆಟಲ್ಲಿ ನಿಜವಾಗಿಯೂ ಕೂಡ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಇದು ಬ್ಲ್ಯಾಕ್ ಮಾರ್ಕ್ ಇದು.
bjp ಅವರು ಹೋರಾಟ ಮಾಡಿ ನಾವು ರಾಜೀನಾಮೆ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ನೋಡಿ, ರಾಜೀನಾಮೆ ಬೇರೆ ಪ್ರಶ್ನೆ. ಇವತ್ತು ಕೋರ್ಟ್ ಏನು ಹೇಳಿದೆ, ಲೋಕಾಯುಕ್ತ ಏನು ಹೇಳುತ್ತೆ ಅದು ಬೇರೆ. ಸಾರ್ವಜನಿಕ ಬದುಕಿನಲ್ಲಿ ನಾವು ನೈತಿಕವಾಗಿ ಬದುಕಿದೀವ, ನೈತಿಕವಾಗಿ ನಮ್ಮ ನೈತಿಕತೆ ಉಳಿಸ್ಕೊಂಡಿದ್ದೀವ ಇಲ್ವಾ, ಇಷ್ಟೇ ಪ್ರಶ್ನೆ. ಇದು ನಮ್ಮ ಆತ್ಮಸಾಕ್ಷಿಗೆ ನಾವು ಏನು ಅನ್ನೋದು ನಮಗೆ ಗೊತ್ತಿರುತ್ತೆ. ರಾಜ್ಯದ ಜನತೆ ಎಲ್ಲವನ್ನೂ ನೋಡಿದ್ದಾರೆ, ತುಲನೆ ಮಾಡಿ ಸಂದರ್ಭಕ್ಕೆ ಅವರು ನಿರ್ಧಾರವನ್ನು ಅವ್ರು ತೆಗೆದುಕೊಳ್ತಾರೆ. ಆದರೆ ಇತಿಹಾಸದಲ್ಲಿ ನಾವು ಏನು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ ಅನ್ನುವಂಥದ್ದು ಇವತ್ತು ರಾಮಕೃಷ್ಣ ಹೆಗಡೆ ಅವರನ್ನು ನಾವು ನೆನೆಸ್ತೀವಿ. ಯಾಕೆ ಅಂತಂದರೆ ಅವರು ಆತ್ಮಸಾಕ್ಷಿಯಾಗಿ ನೈತಿಕವಾಗಿ ಬದುಕಿದ್ರು, ನೈತಿಕತೆ ಬಗ್ಗೆ ಅವರು ಹೇಳ್ತಾ ಇದ್ರು, ನೈತಿಕತೆಗೋಸ್ಕರನೇ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದರು.
ಎಚ್ ಡಿ ಕುಮಾರಸ್ವಾಮಿ ಅವ್ರ ಮೇಲೆ ಎಫ್ I ಆರ್ಗಳಾಗಿವೆ, ಅವರು ರಾಜೀನಾಮೆ ಕೊಡೋ, ಅವ್ರು ಯಾಕೆ ಕೊಟ್ಟಿಲ್ಲ ರಾಜೀನಾಮೆ ಅಂತ ಪ್ರಶ್ನೆ ಮಾಡ್ತಾರೆ.
ನಾನು ಇಂಥ ವ್ಯಕ್ತಿ ಬಗ್ಗೆ ಅಂತ ಮಾತಾಡ್ತಾ ಇಲ್ಲ.
ಹಾಂ,
ಪ್ರಜಾಪ್ರಭುತ್ವದಲ್ಲಿ
ಅವಕಾಶವನ್ನು ಅಧಿಸೂಚನೆಯನ್ನು ಸಚಿವ ಸಂಪುಟದಲ್ಲಿ ಹಿಂಪಡೆದಿರ್ತಕ್ಕಂಥದ್ರ ಬಗ್ಗೆ
ಸರ್ಕಾರನೇ ಹೇಳಬೇಕು. ಲೋಕಾಯುಕ್ತನ ಅದರ ಅಲ್ಲೂ ಎಲ್ಲ ತೆಗೆದಾಕಿದರು, ಕೋರ್ಟ್ ಛೀಮಾರಿ ಹಾಕಿ ಏನೋ ಅಷ್ಟೋ ಇಷ್ಟೋ ಈಗ ಮತ್ತೆ ಲೋಕಾಯುಕ್ತಕ್ಕೆ ಶಕ್ತಿ ಬಂದಿದೆ, ಸ್ವಾಯತ್ತತೆ ಮತ್ತು ಪುನರ್ಸ್ಥಾಪಿತ ಸಂಪೂರ್ಣ ಆಗಿಲ್ಲ, ಆದರೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಇವತ್ತು ಸಿ ಬಿ ಐ ತನಿಖೆ ವಿತೌಟ್ ಪರ್ಮಿಷನ್ ಆಗಬಾರ್ದು ಅಂತೇಳಿ ಇವತ್ತು ಬಿ ಜೆ ಪಿ ಹತ್ತಿರ ಸರ್ಕಾರಗಳು, ಅದರಲ್ಲಿ ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿ ಯಾವ್ಯಾವ ರಾಜ್ಯದಲ್ಲಿದೆ ಅವರು ಮಾಡ್ತಾ ಇರುವಂಥದ್ದು ಮುಂದಿನ ದಿನಗಳಲ್ಲಿ ಒಕ್ಕೂಟ ವ್ಯವಸ್ಥೆಗೇ ಧಕ್ಕೆ ಆಗ್ತದೆ. ಇದು
bjp ಅವರು ಹೋರಾಟದ
ಪದೇ ಪದೇ ಇವರು ಪ್ರಜಾಪ್ರಭುತ್ವದ ನೀತಿ ಬಗ್ಗೆ ಮಾತಾಡ್ತಾರೆ, ಒಕ್ಕೂಟದ ವ್ಯವಸ್ಥೆ ಗೌಪ್ಯತೆ ಬಗ್ಗೆ ಮಾತಾಡ್ತಾರೆ, ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ಮತ್ತು ಹಾನೆಸ್ಟಿ ಬಗ್ಗೆ ಭಾಳಷ್ಟು ಮಾತಾಡ್ತಾರೆ. ಆದರೆ ಇವತ್ತು ಯಾಕೆ ಸಿ ಬಿ ಐಯನ್ನು ನಿಷೇಧ ಮಾಡಿದ್ದಾರೆ? ಒಬ್ಬ ಮುಖ್ಯ ಕಾರ್ಯದರ್ಶಿ ರಾಜ್ಯಪಾಲರ ಪ್ರಶ್ನೆಗಳಿಗೆ ಅವರ ಉತ್ತರ ನೇರವಾಗಿ ಕೊಡಬಾರ್ದು ಅಂತ ಒಂದು ಡಿಸಿಷನ್ ಕ್ಯಾಬಿನೆಟಲ್ಲಿ ನಿಜವಾಗಿಯೂ ಕೂಡ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ಇದು ಬ್ಲ್ಯಾಕ್ ಮಾರ್ಕ್ ಇದು.
bjp ಅವರು ಹೋರಾಟ ಮಾಡಿ ನಾವು ರಾಜೀನಾಮೆ ಕೊಡಲ್ಲ ಕೊಡಲ್ಲ ಕೊಡಲ್ಲ.
ನೋಡಿ, ರಾಜೀನಾಮೆ ಬೇರೆ ಪ್ರಶ್ನೆ. ಇವತ್ತು ಕೋರ್ಟ್ ಏನು ಹೇಳಿದೆ, ಲೋಕಾಯುಕ್ತ ಏನು ಹೇಳುತ್ತೆ ಅದು ಬೇರೆ. ಸಾರ್ವಜನಿಕ ಬದುಕಿನಲ್ಲಿ ನಾವು ನೈತಿಕವಾಗಿ ಬದುಕಿದೀವ, ನೈತಿಕವಾಗಿ ನಮ್ಮ ನೈತಿಕತೆ ಉಳಿಸ್ಕೊಂಡಿದ್ದೀವ ಇಲ್ವಾ, ಇಷ್ಟೇ ಪ್ರಶ್ನೆ. ಇದು ನಮ್ಮ ಆತ್ಮಸಾಕ್ಷಿಗೆ ನಾವು ಏನು ಅನ್ನೋದು ನಮಗೆ ಗೊತ್ತಿರುತ್ತೆ. ರಾಜ್ಯದ ಜನತೆ ಎಲ್ಲವನ್ನೂ ನೋಡಿದ್ದಾರೆ. ತುಲನೆ ಮಾಡಿ ಸಂದರ್ಭಕ್ಕೆ ಅವರು ನಿರ್ಧಾರವನ್ನು ಅವ್ರು ತೆಗೆದುಕೊಳ್ತಾರೆ. ಆದರೆ ಇತಿಹಾಸದಲ್ಲಿ ನಾವು ಏನು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ ಅನ್ನುವಂಥದ್ದು ಇವತ್ತು ರಾಮಕೃಷ್ಣ ಹೆಗಡೆ ಅವರನ್ನು ನಾವು ನೆನೆಸ್ತೀವಿ. ಯಾಕೆ ಅಂತಂದರೆ ಅವರು ಆತ್ಮಸಾಕ್ಷಿಯಾಗಿ ನೈತಿಕವಾಗಿ ಬದುಕಿದ್ರು, ನೈತಿಕತೆ ಬಗ್ಗೆ ಅವರು ಹೇಳ್ತಾ ಇದ್ರು, ನೈತಿಕತೆಗೋಸ್ಕರನೇ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದರು.
ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವ್ರ ಮೇಲೆ ಎಫ್ I ಆರ್ಗಳಾಗಿವೆ, ಅವರು ರಾಜೀನಾಮೆ ಕೊಡೋ, ಅವ್ರು ಯಾಕೆ ಕೊಟ್ಟಿಲ್ಲ ರಾಜೀನಾಮೆ ಅಂತ ಪ್ರಶ್ನೆ ಮಾಡ್ತಾರೆ.
ನಾನು ಇಂಥ ವ್ಯಕ್ತಿ ಬಗ್ಗೆ ಅಂತ ಮಾತಾಡ್ತಾ ಇಲ್ಲ.
ಹಾಂ.
ಪ್ರಜಾಪ್ರಭುತ್ವದಲ್ಲಿ ಒಂದು ಸಿಸ್ಟಮ್ಮಲ್ಲಿ ನಾವು ಹೇಗಿರಬೇಕು ಅನ್ನುವಂಥ ವಿಷಯಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.